ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಆಶಾ ಕಾರ್ಯಕರ್ತೆಯರು ಪ್ರತಿಭಟನೆ. ಕೇಂದ್ರ ಸರ್ಕಾರದ ಪ್ರೋತ್ಸಾಹಧನ ಸೇರಿಸಿ ಒಟ್ಟು ಹತ್ತು ಸಾವಿರ ವೇತನ ನೀಡಬೇಕು. ಬಿಸಿಯೂಟ ಕಾರ್ಯಕರ್ತರಂತೆ ಒಂದು ಸಾವಿರ ರೂಪಾಯಿ ಹೆಚ್ಚಳ ಮಾಡಬೇಕು ಎಂಬ ಪ್ರಮುಖ ಬೇಡಿಕೆಗಳೊಂದಿಗೆ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದ ನೇತೃತ್ವದಲ್ಲಿ ನಗರದಲ್ಲಿ ಪ್ರತಿಭಟನೆ ನಡೆಯಿತು. ನಗರದ ಜಿಲ್ಲಾಡಳಿತ ಭವನದೆದುರು ಆಶಾ ಕಾರ್ಯಕರ್ತೆಯರು ಧರಣಿ ನಡೆಸಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಹಿಂದೆ ನೀಡಿದ್ದ ಭರವಸೆಗಳನ್ನು ತಕ್ಷಣವೇ ಜಾರಿಗೊಳಿಸಬೇಕೆಂದು ಒತ್ತಾಯಿಸಿದರು. ಸರ್ಕಾರವು ನಮ್ಮ ತೊಂದರೆಗಳನ್ನು ಬಗೆಹರಿಸಲು ಸ್ಪಷ್ಟ ಯೋಜನೆ ಹಾಕಿಕೊಳ್ಳಬೇಕು. ನಾವು ಆರೋಗ್ಯ ಇಲಾಖೆಯ ಬೆನ್ನೆಲುಬು ಆಗಿದ್ದರೂ ವೇತನ ಪರಿಗಣನೆ ಸಮರ್ಪಕವಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಪ್ರತಿಭಟನಾಕಾರರು ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವಿ ಪತ್ರ ಸಲ್ಲಿಸಿದರು.
ತಮ್ಮ ಮನವಿಯನ್ನು ಇವತ್ತು ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳವರಿಗೆ ಸಲ್ಲಿಸುವುದಕ್ಕೆ ಧನ್ಯವಾದಗಳು.
ಬೇಡಿಕೆಗಳಿಗೆ ತ್ವರಿತ ಪರಿಹಾರ ನೀಡದಿದ್ದಲ್ಲಿ ಇನ್ನಷ್ಟು ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು.
ನಾವು ರಬಕವಿ ಬನಹಟ್ಟಿ ತಾಲೂಕದ ಯೂನಿಯನ್ ಅಧ್ಯಕ್ಷರು ಮಾತಾಡ್ತಾ ಇರೋದು. ನಾವು ಈಗ ಸುಮಾರು ದಿನಗಳಿಂದ ನಾವು ಈ ಒಂದು ಸ್ಟ್ರೈಕ್ ಹಮ್ಮಿಕೊಂಡು ನಾವು ಬೀದಿಗಿಳಿದೀವಿ. ಆಶಾ ಕಾರ್ಯಕರ್ತರೆಲ್ಲ ಮಕ್ಕಳನ್ನ ತಗೊಂಡು ನಾವು ಗಂಡ ಮಕ್ಕಳ ಕಬರಿಲ್ಲ ಈ ರೋಡಿಗೆ ಬಿದ್ರು ಸರ್ಕಾರ ನಮ್ ಕಡೆ ಯಾಕ ಕಣ್ ತೆಗೆದ್ ನೋಡ್ತಾ ಇಲ್ಲ ಅನ್ನೋದು ಒಂದು ನಮಗ ಆ, ವೇದನೆ ಆಗ್ತಾ ಇದೆ. ಯಾಕಂದ್ರ ನಾವ್ ಕೇಳ್ತಾ ಇರೋದು ಬರೇ ಒಂದ್ ಹತ್ತು ಸಾವಿರ ಮಾತ್ರ. ಆ ಜನವರಿ ಏಳನೇ ತಾರೀಕ ನನಗ ನಮಗ್ ಸರ್ಕಾರ ಬಂದ ಹತ್ ಸಾವಿರ ರೂಪಾಯಿ ಕೊಡ್ತೀವಿ, ಆ, ಆಮೇಲೆ ನೀವು ಈ ಸ್ಟ್ರೈಕ್ ಅನ್ನು ವಾಪಸ್ ತಗೋ ಅಂದಾಗ ನಾವ್ ಎಲ್ರು ಫ್ರೀಡಂ ಪಾರ್ಕ್ ಇಂದ ಎದ್ ಬಂದಿವಿ. ಏಪ್ರಿಲ್ ಒಂದ್ ತಾರೀಕ ಹತ್ ಸಾವಿರ ರೂಪಾಯಿ ಕೊಡ್ತೀವತ್ತ ಅಂದದ ಸರ್ಕಾರ ಇಲ್ಲಿವರೆಗೆ ಜುಲೈ ಮುಗಿದ್ರು ನಮ್ಗ ಒಂದು ಬಿಡಿ ಕಾಸು ನಮ್ಗ ಬರ್ತಾ ಇಲ್ಲ. ಆದ್ರೆ ಇನ್ನೂ ಒಂದು ವಿಷಯ ಏನಂದ್ರೆ ಆಶಾ ಕಾರ್ಯಕರ್ತರಿಗೆ ಭದ್ರತೆ ಅನ್ನೋದೇ ಇಲ್ಲ. ಆ ಸರ್ಕಾರ ಭದ್ರತೆಯನ್ನು ಕೊಡ್ಬೇಕು. ಮತ್ತು ನಮ್ಮ ಆಶಾ ಕಾರ್ಯಕರ್ತರು ಅರವತ್ತು ವರ್ಷದ ಮೇಲ್ಪಟ್ಟ ಇದ್ದವ್ರನ್ನ ತೆಗೀರಿ ಅಂತ ಏಪ್ರಿಲ್ ಮೂವತ್ತೊಂದನೇ ತಾರೀಕ ಒಂದ ಜಾರಿಗೊಳಿಸಿರು. ಆಶಾ ಕಾರ್ಯಕರ್ತರ ಮನಿಗ್ ಹೋದ್ಮೇಲೆ ಅವ್ರನ್ನ ಯಾರ್ ಜಪಾನ್ ಮಾಡ್ತಾರೆ, ಅವ್ರನ್ನ ಯಾರ್ ನೋಡ್ಕೋತಾರ ಅನ್ನೋದ ಸರ್ಕಾರ ಏನಾದ್ರು ಒಂದ ಯೋಚನೆ ಮಾಡ್ಬೇಕಾಗಿತ್ತು. ಯಾಕಂದ್ರ ಅವ್ರಿಗೆ ಒಂದು ಸಹಾಯಧನ ಅಂತ ಕೊಟ್ಟು ಕಳಿಸ್ಬೇಕಂತ ನಾ ಈ ಮೂಲಕ ಕೇಳ್ತೀನಿ. ಯಾಕಂದ್ರ ಸಾಕಷ್ಟ ಇಲ್ಲಿ ಆಶಾ ಕಾರ್ಯಕರ್ತರು ವಿಧವೆಯರು ಇದ್ದಾರೆ, ಮತ್ತ ಎಲ್ಲಾರು ಬಾಳ ಒಂದ ಕಡು ಬಡವ್ರ ಅದಾರ. ಇಲ್ಲಿ ಇರುವಂತ ಆಶಾಗಳೆಲ್ಲ ಕಡು ಬಡವ್ರ ಅದಾರಿ. ಅದಕ್ಕೋಸ್ಕರ ಆಶಾ ಕಾರ್ಯಕರ್ತರ ಕಡೆ ಗಮನ ಇಟ್ಟು ಒಂದು ಸರ್ಕಾರ ತೆಳಮಟ್ಟಿಗೆ ನಾವ್ ಏನ್ ಕೆಲಸ ಮಾಡಕತ್ತೀವಿ, ಪ್ರತಿಯೊಂದು ಮಾಹಿತಿ ಹೋಗುದ ಆಶಾ ಕಾರ್ಯಕರ್ತರಿಂದ ಹೋಗ್ತಾ ಇದೆ. ಯಾಕಂದ್ರ ಒಂದು ಸತ್ರುನು ಆಶಾನೇ ಮಾಹಿತಿ ಕೊಡ್ಬೇಕು, ಹುಟ್ಟಿದ್ರು ಆಶಾನೇ ಮಾಹಿತಿ ಕೊಡ್ಬೇಕು, ಒಬ್ಬರಿಗೆ ಬಿ ಪಿ ಶುಗರ್ ಬಂದ್ರು ಆಶಾನೇ ಮಾಹಿತಿ ಕೊಡ್ಬೇಕು, ಯಾರೇ ಒಂದ್ ಏನೇ ಸಮಸ್ಯೆ ಆದ್ರೂ ಆಶಾನೇ ಮಾಹಿತಿ ಕೊಡ್ಬೇಕು. ಆಶಾದ ಯಾವ್ದೇ ಒಂದು ಸಮಸ್ಯೆ ಆದ್ರೂ ಸರ್ಕಾರ ನೋಡ್ತಾ ಇಲ್ಲ. ಯಾಕಂದ್ರೆ ಎಷ್ಟೋ ಆಶಾಗಳ ಗರ್ಭ ಸಮಸ್ಯೆಯಿಂದ ನರಳಾಕತ್ತಾರಿ, ಆಮೇಲೆ ಕ್ಯಾನ್ಸರ್ ದಿಂದ ನರಳಾಕತ್ತಾರ. ಅಂತ ಆಶಾಗಳಿಗೆ ಯಾವುದೇ ಸರ್ಕಾರ ಒಂದು ಸಹಾಯಧನ ಕೊಡ್ತಾ ಇಲ್ಲ. ನಮಗ್ ದಯವಿಟ್ಟು ಏನು ಬೇಡಿಕೆ ಇಟ್ಟಿವಿ ಹತ್ತು ಸಾವಿರ ರೂಪಾಯಿ, ಅದನ್ನ ಜಾರಿಗೊಳಿಸ್ಬೇಕಂತ ಈ ಮೂಲಕ.
ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾ ಆಡಳಿತದ ಮುಂದೆ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೇವೆ ನಾವು. ಇದರ ಉದ್ದೇಶ ಏನು? ಸರ್ಕಾರ ಮೇಲಿಂದ ಮೇಲೆ ಹೆಣ್ಣು ಮಕ್ಕಳನ್ನ ಬೀದಿಗಿಳಿಸ್ತಾ ಇದೆ. ಯಾಕೆ? ಇದರ ಬಗ್ಗೆ ಆಶಾ ಸೋದರಿಯರು ಬೀದಿಗಿಳಿದಿದ್ದಾರೆ ಕಳೆದ ಎಂಟು ದಿವಸಗಳ ಹಿಂದೆ. ಏತಕ್ಕೋಸ್ಕರ? ಮಳೆಗಾಲದಲ್ಲಿ ಬೀಜ ಹಾಕ್ಬೇಕು, ಮಕ್ಕಳಿಗೆ ಅಡ್ಮಿಷನ್ ಮಾಡಬೇಕು, ಕುಟುಂಬ ಬಿಟ್ಟು ಎಲ್ಲ ಬಿಟ್ಟು ಒಂದು ಇಲಾಖೆ ಕೆಲಸ ಮಾಡಬೇಕು, ಇನ್ನೊಂದು ತಮಗೆ ಬರಬೇಕಾದಂತಹ ಪ್ರೋತ್ಸಾಹದಕ್ಕೋಸ್ಕರ ಬೀದಿಗಿಳಿದು ಹೋರಾಟ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸುಮಾರು ಐದು ದಿವಸಗಳ ಕಾಲ ಅನಿರ್ದಿಷ್ಟ ಹೋರಾಟ ಮಾಡಿದ್ರು ನಮ್ಮ ಆಶಾ ಸೋದರಿಯರು. ಈ ಒಂದು ಸುದ್ದಿ ರಾಜ್ಯ.
मेरा नाम शहनाज। हमें काम करने लग को सत्रह अठारह साल हुआ। हम जनवरी में स्ट्राइक करे थे बेंगलुरु में करे तो मुख्यमंत्री दस हजार तुमना पेमेंट दे तुम कर को आश्वासन देखो हमना गाँव भेजे। हमें उनके बातों सुन को हर बार भी उनके बातों सुन को इज्जत देखो हमें गाँव खाते थे। ये बार भी हमना पगार उन्होंने करते हैं कर को हमें विश्वास के ऊपर हमें फिर वापस लिए हमें स्ट्राइक लिए तो भी अब फरवरी में, मार्च में, अप्रैल में डाल तुम कहे तो अभी तक हमना दस हजार पगार नहीं दिए। अभी तक पांच हजार दे रहे, वो पगार हमना कहीं को भी नहीं हो रहे। हमना बहुत तकलीफ हो रहे, बच्चा को साल पढ़ाने का, हमें जिंदगी कैसा चलाना मालूम नहीं हो रहे। हमना बातें करे सो उन्होंने डाले तो बस हमना हमें ट्वेंटी फोर इंटू सेवन में काम करने वाले, हमना जरा सेफ्टी करने का क्या भी नहीं है। अब साठ उम्र होया साल को काड़े उनको उनको क्या भी एक रुपए भी नहीं दिए, हम घर को भेज रहे उनको। उनको भी जरा इज्जत देखो, उन्होंने काम करे इसको अठारह साल को काम करे उन्होंने, उनको इज्जत देखो, क्या भी देना भी। अब कम साल सीखे साल को अब कमी जनसंख्या का कम है, वहाँ से कार्ड को भी दूसरे को दिन भाने का, दूसरे को दिन अब बस चार्ज नहीं है चलता। अब इधर बस चार्ज हुए के तो जाने आने हमना तकलीफ होता, खेड़े में रहे सालन को जाने आने तकलीफ होता। ये सब भी हमें ये कर को तहसीलदार सी, जिला अधिकारी सी, मुख्यमंत्री को मनवी दे रहे हैं। ये मनवी को उन्होंने हमना रिस्पांस करे तो अच्छा, नहीं करे तो हमें बेंगलुरु जाको हमें अभी इस्ती से बड़ा स्ट्राइक करने हमें होते जने बात करें।